ನಮಸ್ಕಾರ ರೀ ಎಲ್ಲ ನಮ್ಮ ಗೋಕಾಕ್ ಮಂದಿಗೆ ಮತ್ತು ನಮ್ಮ ಕರ್ನಾಟಕದ ಮಂದಿಗೆ. So welcome to Chetan Moto Miles. ನೀವು ನೋಡತ್ತೀರಿ, ನಾವು ಮನಾಲಿ ಒಳಗದೇವಿ. ಸೊ ಇವತ್ತು ನೋಡ್ರಿ ನಮ್ಮ ನಾಷ್ಟ ಸ್ಯಾಂಡ್ವಿಚ್ ಅವಲಕ್ಕಿ, ಸ್ಯಾಂಡ್ವಿಚ್ ಆ್ಯಂಡ್ ಅವಲಕ್ಕಿ. ಸೊ ಏನಪ್ಪ ಆಮೇಲೆ ಟೀ. तुम्हारा जैसा इधर एप्पल कितने में बेचते हो भैया?
इधर तो
ये केजी के मतलब में बताओ ना.
80 रुपये, 90 रुपये।
90 ರುಪೀಸ್. ಇಲ್ಲಿಂದ ಇಲ್ಲಿಗೆ ತರ್ಸ್ಕೊ. ಹಿಮಾಚಲ್ ಪ್ರದೇಶ ಒಳಗದೇವಿ. ಇಲ್ಲಿ ನೋಡ್ರಿ, ಪೆಟ್ರೋಲ್ ರೇಟ್ 94 ಐತಿ ನೋಡ್ರಿ. ಇದು ಪಾರ್ವತಿ ವ್ಯಾಲಿ ಅಂತ ಹೇಳಿ, ಪಾರ್ವತಿ ಮಾತಾಜಿ ವ್ಯಾಲಿ ಅಂತ ಹೇಳಿ ನೋಡ್ರಿ, ಈ ತರ ಐತಿ. ಬರ್ರಿ, ನಾವೀಗ ಮಣಿಕರಣ್ ಬಂದೇವಿ. ಗುರುದ್ವಾರ, ಮಣಿಕರಣ್ ಗುರುದ್ವಾರ ನೋಡ್ರಿ, ಹಿಂಗೈತಿ ಗುರುದ್ವಾರ. ಅಲ್ಲಿ ನೋಡ್ರಿ, ಇಲ್ಲಿ ನಿಮ್ಗ ಹೊಗಿ ಕಾಣತಿರ್ಬೋದ. ಸೊ ಇಲ್ಲಿ ಮೇನ್ ಇರೋದ ಇಲ್ಲಿ ಹಾಟ್ ಸ್ಪ್ರಿಂಗ್. ಬಾ ಬಾ, ಹಿಂಗೈತಿ ಅನ್ಸತ್ ಬಾ. ನೋಡ್ರಿ, ಟೀನೂ ಕೊಡತ್ತಾರ, ಟೀನೂ ಐತಿ. ಮಿಕ್ಸ್ಡ್ ಹಿಂಗ ರೈಸ್ ಐತಿ. ನೋಡ್ರಿ, ಈ ತರ ಐತಿ ಶಿವನ ಮೂರ್ತಿ. ಸೊ ನೋಡ್ರಿ, ಈಗೆಲ್ಲ ಇಲ್ಲಿ ಬೈಸಾತಿರೋದ ಅದ ಅನ್ನನ ಬೈಸಾತಾರ ಈಗ. ನೋಡ್ರಿ ಇಲ್ಲಿ ಅನ್ನ, ನೋಡ್ರಿ ಅನ್ನ ಆಗೈತಿ ನೋಡ್ರಿ ಇಲ್ಲಿ. ಜೈ. ನಮಸ್ಕಾರ ರೀ ಎಲ್ಲ ನಮ್ಮ ಗೋಕಾಕ್ ಮಂದಿಗೆ ಮತ್ತು ನಮ್ಮ ಕರ್ನಾಟಕದ ಮಂದಿಗೆ. So welcome to Chetan Moto Miles. ನೀವು ನೋಡತ್ತೀರಿ, ನಾವು ಮನಾಲಿ ಒಳಗದೇವಿ. ಸೊ ಇವತ್ತು ನಮ್ದು ಮೂರನೇ ಡೇ. ಸೊ 2 ಡೇಸ್ ಆಗೈತಿ, ಇದು ಮೂರನೇ ಥರ್ಡ್ ಡೇ. ಸೊ ಇವತ್ತು ನಾವು ಈ ಕಡೆ ಮಣಿಕರಣ ಆ ಕಡೆ ಎಲ್ಲ ಹೊಂಟೇವಿ. ಮೇ ಬಿ ಪ್ಯಾರಾಗ್ಲೈಡಿಂಗ ಅದೆಲ್ಲ ಇರ್ತೈತಿ, ರಿವರ್ ರಾಫ್ಟಿಂಗ. ನೋಡ್ತೇವೆ ನಾವು ಏನೇನು ಮಾಡ್ಬೇಕು ಅನ್ನೋದ. ಸೊ 2 ಡೇಸ್ ಎಲ್ಲ ವೀಡಿಯೋ ಬಂದೈತಿ, ಹೋಗಿ ನೋಡ್ರಿ. ಸೊ ಮತ್ತು ಬರ್ರಿ, ಫುಲ್ ಇವತ್ತು ಫುಲ್ ಅಡ್ವೆಂಚರ್ ಇರ್ತೈತಿ, ಫಾಲೋ ಮಾಡ್ರಿ. ಮತ್ತು ಈ ಟ್ರಿಪ್ ಮುಗಿದ ಮತ್ತು ಇದ್ರ ನೆಕ್ಸ್ಟು ಬೇರೆ ಬೇರೆ ಐತಿ, ಎಲ್ಲ ಮುಂದಿಂದೆಲ್ಲ ಅಪ್ಡೇಟ್ ಮಾಡ್ತಾನ, ಬರ್ರಿ. ಸೊ ಈಗ ಇಲ್ಲೇ ಮತ್ತು ನಮ್ದು ಒಟ್ಟ ನಾಷ್ಟ ಊಟ ಎಲ್ಲ ಇಲ್ಲೇ ಐತ್ರಿ. ಮತ್ತು ಬೆಳಗಿನ ನಾಷ್ಟ, ರಾತ್ರಿ ಊಟ, ಮಧ್ಯಾಹ್ನದಷ್ಟ ನಾವು ಅಲ್ಲೇ ಹೊರಗೆ ಏನಾರ ತಿನ್ಕೊಂಡ್ಬಿಡ್ತೇವೆ ಲೈಟಾಗಿ. ಸೊ ಈಗ ನಾಷ್ಟ ಏನೈತಿ ನೋಡೋಣ್ರಿ. ನಾಷ್ಟ ಆಲ್ರೆಡಿ ರೆಡಿ ಐತಿ, ಫೋನ್ ಮಾಡಿದ್ರು ಅವ್ರ. ಸೊ ನೋಡೋಣ ಬರ್ರಿ. ಸೊ ನಮ್ಮ ಡ್ರೈವರ್ ಸಾಹೇಬ್ರಿಗೂ ಫೋನ್ ಮಾಡೇವಿ, ಅವರು ಬರತ್ತಾರ. ಸೊ ಇವತ್ತು ನೋಡ್ರಿ ನಮ್ಮ ನಾಷ್ಟ ಸ್ಯಾಂಡ್ವಿಚ್ ಅವಲಕ್ಕಿ, ಸ್ಯಾಂಡ್ವಿಚ್ ಆ್ಯಂಡ್ ಅವಲಕ್ಕಿ. ಸೊ ಏನಪ್ಪ ಆಮೇಲೆ ಟೀ. ಸೊ ನಮಗೆ ಆಲ್ರೆಡಿ ಒಂದು ತಾಸು ಲೇಟ್ ಆಗೈತಿ. ಸ್ವಲ್ಪ ಲೇಟ್ ಮಾಡಿದ್ರೆ ಬರಾಕ. ನಾನು ಲಾಗ್ ಚಲೋ ಮಾಡಿ 1 ಅವರ್ ಆತು ಈಗ. ಸೊ ಈಗ ಹೊಂಟೇವಿ. ಸೊ ಈಗ ಜಸ್ಟ್ ಬಿಟ್ಟಿವಿ. 11 ಗಂಟೆ ಆತನ, 10:20 ಆಗೈತಿ ಈಗ. ಸೊ ಒಂದು ಸ್ವಲ್ಪ ಇವತ್ತು ಜರ್ನಿ ಜಾಸ್ತಿ ಐತಿ.
ನೋಡ್ಬೇಕಂದ್ರೆ ಎಷ್ಟೊತ್ತಾಗುತ್ತೋ ಹೊರಗೆ ಬರಕ. ಇವ್ರು ಅದನ್ನ 4 ಅವರ್ಸ್ 5 ಅವರ್ಸ್ ಜರ್ನಿನ ಆಗುತ್ತನ್ನತ್ತೀರ ಎಲ್ಲ ಟೋಟಲ್ ಆಗಿ. ಸೊ ನೋಡೋಣ ಬರ್ರಿ ನಂಗೆ ಹೆಂಗೆ ಏನೇನು. ಸೊ ಇವತ್ತೇನೇನು ಇರ್ತೈತೆಲ್ಲ ನೋಡೋಣ ಬರ್ರಿ.
बिजनेस होता हमारा ना, एप्पल होता हमारा बहुत ज़्यादा, तो उस टाइम एप्पल के लिए ठीक है।
हाँ हाँ, काम करते हो।
जैसे ऑफ सीजन हमारा सितंबर में होता है, ठीक है, सितंबर अक्टूबर में डाउन सीजन होता है, उस टाइम हमारा एप्पल निकलता है।
हाँ हाँ हाँ
जो भी एप्पल, सारा एप्पल ना उस टाइम पक जाता है हमारा एप्पल, और उसको सब्जी मंडी बेच देते
हाँ, ओके ओके। तुम्हारे जैसे इधर एप्पल कितने में बेचते हो भैया?
इधर तो
ये केजी के मतलब में बताओ ना।
80 रुपये, 90 रुपये।
90 रुपीज़।
हाँ जी, 90 रुपीज़, 80 रुपीज़।
हमारे पे तो उधर 200 रुपीज़ केजी होता है।
हाँ जी, यहाँ हमारा जाता ना पूरा पूरा माल गाड़ी ट्रांसपोर्ट में जाता सारा।
हाँ, इधर से उधर ट्रांसपोर्ट में ही जाता है।
हम इम्पोर्ट करते हैं ना।
हम यहाँ जो सब्जी मंडी है ना, ठीक है, वहाँ के लिए बेचते हैं, वहाँ वो आगे।
हाँ हाँ हाँ, वहाँ से जाता है।
हाँ जी,
तो यहाँ का मेन तो एप्पल ही है।
एप्पल है, मतलब सब कुछ हो जाता है हमारा खाने पीने का सामान ना, ठीक है, जैसे दालें है, सब्जियाँ हैं, टमाटर, प्याज, आपका हल्दी हो जाती है हमारा, ठीक है, ऑयल हो जाता है, सरसों का ऑयल हो जाता है हमारा, ठीक है, सब्जियाँ तो टोटली हो जाती है हमारी वैसे तो, ठीक है, ब्रोकली हो जाती है हमारी, आलू हो जाता है, मटर, टमाटर सब कुछ हो जाता है वैसे तो।
हाँ हाँ, ऐसा। हाँ, ओके। हाँ, ओके। हाँ हाँ, आलू भी हो जाता है।
हाँ जी, आलू तो बहुत होता है हमारे,
ओके, वो नॉन सी।
आटा भी हो जाता हमारे, और चावल नहीं हो पाता हमारे ना, आटा हो जाता हमारे।
हाँ हाँ, Okay okay. Season ಐತಿ, ಸೀಸನ್ ಇದ್ದಾಗ ಇವರೆಲ್ಲ ಕ್ಯಾಬ್ ಓಡಿಸೋದು ಇದೆಲ್ಲ ಮಾಡ್ತಾರ. ಸೊ ಮತ್ತು ಆಫ್ ಸೀಸನ್ ಆದ ಕೂಡಲೇ ಅವ್ರದ್ದು ಎಲ್ಲ ಹೊಲ ಹಿಂಗೆಲ್ಲ ನಮ್ದು ಹೆಂಗೆ ಹೊಲ ಅದು ಇರ್ತಲ್ಲ, ಹಿಂಗೆ ಆ್ಯಪಲ್ ಬೆಳಿತಾರ. ಸೊ ಅದ್ರದನ ಅದು ಅವ್ರದ್ದು ಮೇನ್ ಬಿಸ್ನೆಸ್ ಅವಾಗ ಆಫ್ ಸೀಸನ್ದಾಗ. ನೋಡ್ರಿ ಇಲ್ಲಿ 90 ರೂಪಾಯಿದಂಗೆ ಅವ್ರು ಮಾರ್ತಾರತ್ತ. ನಮಗೆ ಬಂದು ಅಲ್ಲಿ ಸೇರ್ಬೇಕಂದ್ರೆ 220 ರೂಪಾಯಿ ನಾವು ತೊಗೋತೀವಿ. ಮಿನಿಮಮ್ 200 ರೂಪಾಯಿ ಅಂತೂ ಇರ್ತೈತಿ. ಮತ್ತು ಇಲ್ಲಿ ಅಮ್ಮ ಆಲ್ಮೋಸ್ಟ್ ಅವರು ಎಲ್ಲ ಬೆಳಿತಾರ. ಆಲೂಗಡ್ಡೆ ಅಂತೂ ಫುಲ್ಲ, ಆಮೇಲೆ ಚಾವಲು ಬೆಳಿತಾರ. ಎಲ್ಲ ಇಲ್ಲಿ ಎಲ್ಲ ಐತಿ, ನೋಡ್ಬೇಕು.
Daily necessity.
ಅವ್ರಿಗೆ ಏನು ಡೈಲಿ ಏನು ನೆಸೆಸಿಟಿ ಇಲ್ಲ ಅದನ್ನಂತೂ ಬೆಳಿತಾರ. ಅಂದ್ರೆ ಅವ್ರೇನು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳಂಗಿಲ್ಲ. ಏನು ಅವ್ರು ಬೇಕು. ಈಗ ನೋಡ್ರಿ ಇಲ್ಲಿ ನೋಡಿದ್ರ ಒಂದು ತೆಂಗಿನಕಾಯಿ ಮರ ಇಲ್ಲ, ಬಟ್ ಇಲ್ಲಿ ಒಬ್ರು ಎಳ್ನೀರ್ ಮರೋರು ಇಲ್ಲ. ನಮಗೆ ಇಲ್ಲಿ ಆ ಥರ ಅಲ್ಲಿಂದ ಇಲ್ಲಿಗೆ ತರ್ಸ್ಕೊ. ಹಿಮಾಚಲ್ ಪ್ರದೇಶ ಒಳಗದೇವಿ. ಇಲ್ಲಿ ನೋಡ್ರಿ ಪೆಟ್ರೋಲ್ ರೇಟ 94 ಐತಿ, 94.89. ಡೆನ್ಸಿಟಿನೂ 755 ಐತಿ. ನೋಡ್ರಿ ಡೀಸೆಲ್ ನೋಡ್ರಿ 90 ರುಪೀಸ್, ಭಾಳ ಕಮ್ಮಿ ಆತ್ರಿ. ನಮ್ದು 103 ಐತಿ, 94 ರುಪೀಸ್. Wow, super. ನೋಡ್ರಿ ನಾವೀಗ ಬಿಟ್ಟು ಆಲ್ಮೋಸ್ಟ್ ಒಂದು ಸ್ವಲ್ಪ ದೂರ ಬಂದೇವಿ. ಸೊ ಇಲ್ಲಿ ನಮಗೆ ಪಾರ್ವತಿ ವ್ಯಾಲಿ ಸ್ಟಾರ್ಟ್ ಆಗೈತಿ.
ಅಂದ್ರೆ ನೋಡ್ರಿ, ಇದು ಯಾವ ಥರ ಐತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದು ಪಾರ್ವತಿ ವ್ಯಾಲಿ ಅಂತ ಹೇಳಿ, ಪಾರ್ವತಿ ಮಾತಾಜಿ ವ್ಯಾಲಿ ಅಂತ ಹೇಳಿ. ನೋಡ್ರಿ, ಈ ಥರ ಐತಿ. ನೋಡ್ರಿ, ಇದೇನ ನಿಮಗೆ ನದಿ ಕಾಣಕತ್ತೈತ್ಲ? ಸೊ ಈ ಥರ ಹಿಂಗದ, ಈ ಕಡೆನೂ ಗುಡ್ಡ, ಈ ಕಡೆನೂ ಗುಡ್ಡ. ಸೊ ಹಿಂಗೆ ನಡುವನ ಹೊಳಿ ಐತಿ. ಸೊ ಇದಕ್ಕೆ ಪಾರ್ವತಿ ವ್ಯಾಲಿ ಅಂತ ಹೇಳಿ ಕರೀತಾರ. ಇದು ಮಣಿಕರನ್ ಹೋಗೋ ಜಾಗದಾಗ ಐತಿ. ನೋಡ್ರಿ, ಇಲ್ಲೆಲ್ಲ ಬೆಳೆದಾರ ನೋಡ್ರಿ. ಇವೆಲ್ಲ ಆಪಲ್ ಗಿಡಗಳ. ಇವೆಲ್ಲ ಅವ್ರಿಗೆ ಏನ್ ಬೇಕಲ್ಲ ಅದ ಡೈಲಿ ಯೂಸಕ್ ಮಾಡ್ಕೊಳಕ, ತಿನ್ನಕ ಅವರ ಮಾಡ್ಕೊಂಡ್ ಬೆಳ್ಕೊಂಡ್ ತಿಂತಾರ. ಸೊ ನೋಡ್ರಿ, ಇದು ಪಾರ್ವತಿ ವ್ಯಾಲಿ ಬಂದು ನೋಡ್ರಿ ಯಾವ ತರ ಐತಿ. ಐತ್ ನೋಡ್ರಿ, ಸಕ್ಕತ್ತಾಗ ಐತ್ರಿ. ಈ ಕಡೆನು ಬೆಟ್ಟ, ಫುಲ್ ಬೆಟ್ಟನೇನೆ. ನೋಡ್ರಿ, ನಾವು ಮಣಿಕರನ್ ಹೊಂಟೇವಿ. ಹೆಂಗೈತಿ ರೋಡ? ಬಾಚುಕನ ವ್ಯಾಲಿ ಐತ್ರಿ ನೋಡ್ರಿ ಇಲ್ಲಿ. ಸಖತ್ತಾಗೈತೆ. ಬರ್ರಿ, ನಾವೀಗ ಮಣಿಕರನ್ ಬಂದೇವಿ. ಸೊ ಆಲ್ಮೋಸ್ಟ್ ಈಗ 12:30 ಆಗೈತಿ. 1.5 ತಾಸು ಆತ. ಟೋಟಲ್ ನಿಮಗೆ ಒಂದು 77-80 ಕಿಲೋಮೀಟ್ರ್ ಐತಿ. ಸೊ ಇಲ್ಲಿಂದನ ಕೆಳಗಿಂದನ ಹೋಗ್ಬೇಕ. ಸೊ ಇದ್ರದ್ದೊಂದು ಭಾರಿ ಹಿಸ್ಟ್ರಿ ಐತಿ, ಎಲ್ಲ ಹೇಳ್ತೇನೆ. ಸೊ ನೋಡ್ರಿ, ಹೆಂಗೆ ಫುಲ್ ಎಲ್ಲ ಫುಲ್ ಗುಡ್ಡಾನ ಐತಿ, ಎಲ್ಲ ಪೂರ ಗುಡ್ಡಾನ ಎಲ್ಲ ಕಡೆ. ಸೊ ಈಗ ಫಸ್ಟ್ ಈ ಕಡೆ ಇಲ್ಲಿಂದ ಕೆಳಗಿಂದ ಇಳ್ಕೊಂಡು ಹೋಗ್ಬೇಕ. ಸೊ ಅಲ್ಲಿಗೆ ಹೋಗೋಣ, ಎಲ್ಲ ಹೇಳ್ತೇನೆ ಹೆಂಗೈತಿ ನೋಡೋಣ. ಇಲ್ಲಿ ಆ್ಯಕ್ಚುಲಿ ಇರೋದು ಗುರುದ್ವಾರ, ಮಣಿಕರನ್ ಗುರುದ್ವಾರ. ನೋಡ್ರಿ, ಈ ಥರ ಸ್ಟೆಪ್ಸ್ ಅದಾವ ಇಲ್ಲಿ. ಇದು ಮೇನ್ ರೋಡಿಂದ ಇಳ್ದ ಹಿಂಗ ಕೆಳಗೆ ಹೋಗೋದ. ಇದಕ್ಕೇನು ಮೇನ್ ರೋಡ್ ಐತೋ ಇಲ್ಲ ಗೊತ್ತಿಲ್ಲ. ನಮ್ಮ ಡ್ರೈವರ್ ಹಿಂಗ ಹೋಗ್ರಿ, ಇಲ್ಲೇ ಡೈರೆಕ್ಟ್ ರೋಡ್ ಸಿಗ್ತೈತೆ ಅಂತಂದ. ಸೊ ಮುಂದೆ ಇಲ್ಲೆಲ್ಲ ಪಾರ್ಕಿಂಗ್ ಐತಿ ನೋಡ್ರಿ. ಸೊ ಇಲ್ಲಿ ಬಂದು ಇದು ಬಂದು ಮೇನ್ ಏನು ಅನ್ನೋದು ಎಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ನಿಮ್ಗೆಲ್ಲ ತಿಳಿಸ್ಕೊಡ್ತೇನೆ ನೋಡ್ರಿ. ಸೊ ಇವಾಗ ನೋಡ್ರಿ, ಇಲ್ಲೇ ಗುರುದ್ವಾರ, ಮಣಿಕರನ್ ಗುರುದ್ವಾರ ಐತಿ ನೋಡ್ರಿ, ಹಿಂಗೈತಿ ಗುರುದ್ವಾರ. ಸೊ ಇಲ್ಲಿ ಏನ ಇದ್ರ ಹಿಸ್ಟ್ರಿ ಏನ ಅನ್ನೋದೆಲ್ಲ ಹೇಳ್ತೇನೆ ನಿಮಗೆಲ್ಲ ಡೀಟೇಲ್ ಆಗಿ ತಿಳಿಸ್ತೇನೆ ನಾನು. ನೋಡ್ರಿ, ಇದು ಬಂದ ಪಾರ್ವತಿ ಮಾತಾ ರಿವರ್ ಇದು. ಸೊ ಪಾರ್ವತಿ ನದಿ ಅಂತಾರ. ಅಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಹೊಗಿ ಕಾಣತಿರ್ಬೋದ. ಸೊ ಇಲ್ಲಿ ಮೇನ್ ಇರೋದ ಇದು ಹಾಟ್ ಸ್ಪ್ರಿಂಗ್, ಬಿಸಿ ಉಗೆ ಕೊಂಡ ಅಂತಾರ. ಬಿಸಿ ನೀರ್ ಬರ್ತಾವ ಇಲ್ಲಿಂದ. ಸೊ ನೋಡ್ರಿ, ಇಲ್ಲಿ ಹೊಗಿ ನೋಡ್ಬೋದು ನೀವ. ಸೊ ಬಿಸಿ ಬಿಸಿ ನೀರ್ ಬರ್ತಾವ್ರಿ. ಇಷ್ಟು ಹಿಂಗ್ ಕೋಲ್ಡ್ ಐತಂದ್ರ ಕೈ ಜುಮ್ ಅನ್ನತಾವ, ಕೈ ಜುಮ್ ಅನ್ನತಾವ. ಆದ್ರೂನು ಅಲ್ಲಿ ಬಿಸಿ ನೀರ್ ಬರತ್ತ ಐತಂದ್ರ ಅದ್ರದ್ದು ಎಷ್ಟು ಪವಾಡ ಐತೆ ಅನ್ನೋದು ನಿಮಗೆಲ್ಲ ಹೇಳ್ಕೊಡ್ತೇನೆ ನಾನು. ಬರ್ರಿ ಹೋಗೋಣ. ಇದು ನೋಡ್ರಿ, ಇದು ಪಾರ್ವತಿ ನದಿ. ಈ ಕಡೆಯಿಂದ ಬೆಟ್ಟ, ಈ ಕಡೆಯಿಂದ ಭೂತಾನ ಕಡೆಯಿಂದ ಬರ್ತೈತ್ರಿ ಇದು ಪೂರ. ಇದು ಪಾರ್ವತಿ ಮಾತಾ ನದಿ ಇದು. ನೋಡ್ರಿ, ಎಷ್ಟು ಕ್ಲಿಯರ್ ವಾಟರ್ ಅದಾವ ನೋಡ್ರಿ. ಇದ ನಮ್ ಲೈಫ್ ಒಳಗ ನಾನು ಅಂತೂ ಫಸ್ಟ್ ಗುರುದ್ವಾರ ಬರಾಕತ್ತೇನಿ. ಏ ಫಸ್ಟ್ ಸೊ ಇಬ್ಬರದ ಫಸ್ಟ್ ಇದ್ದ ನಾವು ಗುರುದ್ವಾರ ಬರಾತಿರೋದ. ಸೊ ಬರ್ರಿ, ಈಗ ಎಂಟ್ರಿ ಆಗತ್ತೇವಿ. ನೋಡೋಣ ಎಲ್ಲ ಹೆಂಗೈತೆ ಅನ್ನೋದ. ನಾವು ಇನ್ನೂವರೆಗೂ ಈ ಗುರುದ್ವಾರ ಬಂದ ಮೇನ್ ಸಿಕ್ಕರದ ಸಿಖ್ ಏನಿರ್ತೈತಲ್ಲ ಅವ್ರದ ಟೆಂಪಲ್ ಇದೆ. ಸೊ ಅವರು ಟೆಂಪಲ್ಗಳನ್ನ ಈ ಗುರುದ್ವಾರ ಅಂತೇಳಿ ಕರೀತಾರ. ಸೊ ಅವ್ರು ಬೇಡ್ಕೊಳ್ಳೋದು ಅವ್ರದ್ದೆಲ್ಲ ಇದೆ. ಸೊ ಈ ಕಡೆ ಸೈಡ್ ರೂಮ್ ಬುಕ್ಕಿಂಗ್ ಐತ್ರಿ. ಇಲ್ಲಿ ಗುರುದ್ವಾರ, ಇಲ್ಲಿ ಊಟದ ಗುರುದ್ವಾರ ಒಳಗೆ ಗೊತ್ತಿದ್ದಂಗ ಗೊತ್ತಿರ್ಬೇಕಲ್ಲ ನಿಮ್ಗೆ, ಹೇಳ್ತನ ಆಮೇಲೆ. ಸೊ ಇಲ್ಲಿ ಯಾವಾಗ್ಲೂ ಊಟ ಕೊಡತ್ತಿರ್ತಾರ, ಅನ್ನದಾನ ಯಾವಾಗ್ಲೂ ಇರ್ತೈತಿ. ನಾವ್ ಹೆಂಗ್ ನಮ್ ಧರ್ಮಸ್ಥಳ ಒಳಗ ಶರ್ಟ್ ಎಲ್ಲ ತೆಗ್ದು ಹೋಗ್ತವಲ್ಲ, ಹಂಗಿಲ್ಲಿ ತಲೆಗೆ ಇದನ್ನ ಹಾಕೊಂಡ್ ಹೋಗ್ಬೇಕು ಸ್ಕಾರ್ಪ. ಸೊ ಇಲ್ಲಿ ಎಲ್ಲಾರು ನೋಡ್ರಿ ಹಾಕತ್ತಾರ. ಸೊ ನಮಗೂ ಹಾಕಿದ್ರ. ಇಲ್ಲಿಂದ ಇಲ್ಲಿ ಒಳಗೈತಿ, ಬರ್ರಿ ಹೋಗೋಣ. ಈ ದರ್ಶನ ಮಾಡ್ಕೊಂಡ್ ಬಂದಿವ್ರಿ. ಅಲ್ಲಿ ಒಳಗ ಅಲೋಡ್ ಇರ್ಲಿಲ್ಲ ಕ್ಯಾಮ್ರಾ, ಅದಕ್ಕೇನೋ ಆನ್ ಮಾಡಿಲ್ಲ. ಈಗ ಬಂದೀವ್ರಿ ನಾವು ಹಾಟ್ ಸ್ಪ್ರಿಂಗಿಗೆ. ಸೊ ಇದೇನು ಹಾಟ್ ಕೇವ್ ಅಂತ ಕರೀತಾರ. ಇಲ್ಲಿದ್ ಮೇನ್ ಇದನ್ನ ಅದ, ಏನ ಈ ಜಾಗದ ಮೇನ್ ರೀಸನ್ ಅದ ಗುರುದ್ವಾರ. ಈ ತರ ಐತಿ ಇಲ್ಲಿ ದಾರಿ ಹೋಗಾಕ ಹಿಂಗ. ಕೇಳು, ವೈಸಾ ಹಿ ಜಾನಾ ಹೈ, ವೈಸಾ ಹಿ ಜಾನಾ ಹೈ? ಬಾ ಬಾ, ಹಿಂಗೈತೆ ಅನ್ಸತ್ ಬಾ. ದಾರಿ ನೋಡ್ರಿ ಹೆಂಗೈತಿ. ಇಲ್ಲಿ ಹೊಳ ರೈಟ್ ಸೈಡ್ ಹೋಗು, ರೈಟ್ ಸೈಡ್ ಹೋಗು. ಅಲ್ಲೆಲ್ಲ ಮೆಡಿಟೇಷನ್ ಮಾಡತ್ತಾರ್ರಿ. ಸೊ ನಾವ್ ಅವ್ರಿಗೆ ಡಿಸ್ಟರ್ಬ್ ಮಾಡಕ್ ಇಷ್ಟ ಇಲ್ಲ. ನೋಡ್ರಿ ಈ ತರ ಹೋಗ್ಬೇಕಿಲ್ಲಿ. ಓಹೋ, ಫುಲ್ ಬಿಸಿ ಬಿಸಿ ಐತ್ರಿ ಇಲ್ಲಿ. ಈಗ ಆಲ್ರೆಡಿ ಬಿಸಿ ಆಗ ಚಾಲು ಆಗೈತಿ. ಓ ಹೇ, ಇಲ್ಲೇ ಹೋಗಿ ಇಲ್ಲೇ ಬಂದ್ವಿ ನಾವು ವಾಪಸ.
ಚೇತನ್, ಏನ್ ಮಾಡಿದ್ವಿ ನಾವು ಹಿಂದೆ?
ಎಲ್ಲಿ ಹೋಗ್ಬೇಕನ್ನೋದ ಗೊತ್ತಾಗೋತ್ರಿ. ಗೇಟ್ ಈ ಕಡೆಯಿಂದ ಹೋಗ್ಬೇಕನ್ನೋದ ತಿಳಿಯವತ್ತ. ಬಾ ನೋಡೋಣ. ಆ ಕಡೆಯಿಂದ ದಾರಿ ಐತಿ, ಎಲ್ಲೋ ಎಲ್ಲ ಜನ ಬರಾತಾರ್ರಿ. ಆ ಕಡೆಯಿಂದ ಎಲ್ಲೋ ದಾರಿ ಐತಿ. ಇದು ವಹಾ ಸೆ ಹೈ ಕ್ಯಾ ಆವಾಜ್?
लेडीज का अलग है, जेंट्स का अलग है।
ಓಹೋ,
You want to see ना?
ಹಾ, ನಾವಿಲ್ಲಿ ಹೋಗಿದ್ವಿ, ಅದು ದಾರಿ ಅಲ್ಲ ಅದ ಅಲ್ಲಿ ಹೋಗಾಕ. ಸೊ ಈ ಕಡೆಯಿಂದ ಹೋಗ್ಬೇಕಂತ ನಾವ ಅಲ್ಲಿ ಹೋಗಿ ಬಂದ ಆಮೇಲೆ ಗುರುದ್ವಾರ ಲಂಗರ್, ಲಂಗರ್ ಅಂದ್ರೆ ಊಟ ರೀ. ಸೊ ಅಲ್ಲಿ ಹೋಗಿ ಆಮೇಲೆ ಊಟಕ್ಕೆ ಹೋಗ್ಬೇಕಂತ ಐತಿ. ಸೊ ಅದಕ್ಕೆ
हम लोग जब पहले गए थे
ನೋಡೋಣ ಬರ್ರಿ.
ಹಾ, ಇಲ್ಲಿ ಐತಿ ಲೇಡೀಸ್ ಬಾತ್, ಲೇಡೀಸ್ಗೆ ಸಪ್ರೇಟ್ ಆಗೈತಿ ಹಾಟ್ ಸ್ಪ್ರಿಂಗ್, ಜೆಂಟ್ಸ್ಗೆ ಸಪ್ರೇಟ್ ಆಗೈತಿ. ಸೊ ನಾವು ನೋಡ್ರಿ, ಈಗ ನಾವು ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದೇವಿ ಡೈರೆಕ್ಟ. ಸೊ ಈಗ ಊಟ ಮಾಡೋದು ಇಲ್ಲಿ ಈ ತರ ಐತಿ ವ್ಯವಸ್ಥೆ ನೋಡ್ರಿ. ಟೀನೂ ಕೊಡತ್ತಾರ, ಟೀನೂ ಐತಿ. ಸೊ ನಾವು ಪ್ಲೇಟನ್ನ ತಗೊಂಡ್ ಹೋಗಿ ಕುಂಡಿರ್ಬೇಕು, ಹೆಂಗ ಗೊತ್ತಾಗೋತ? ಹೆಂಗ ಪ್ಲೇಟ್ ತಗೊಂಡೋಗಿ ಕುಂಡಿರ್ಬೇಕಾ? ಪ್ಲೇಟ್ ಎಲ್ಲಿ ತಗೊಳತ್ತಾರ? ಸೊ ನೋಡ್ರಿ ಅವ್ರು ಹೆಂಗ್ ತೊಳ್ಯಾತಾರ. ಸೊ ಇಲ್ಲಿ ಮಂದಿ ಬಂದು ಇಡಾತೈತಿ, ಮಂದಿ ಬಂದು ಇಡ್ತೈತಿ, ಇಲ್ಲಿ ತೊಳ್ಯಾತಾರ. ಸೊ ಇಲ್ಲಿ ಸೋಪ್ ಒಳಗೆ ವಾಶ, ಆಮೇಲೆ ನೆಕ್ಸ್ಟ್ ನಾರ್ಮಲ್ ವಾಟ್ರ, ಆಮೇಲೆ ಮತ್ತೆ ನಾರ್ಮಲ್ ವಾಟ್ರ, ಆಮೇಲೆ 5 ಸತ ವಾಶ್ ಆಗಿ 5ನೇ ಸತ ಬಂದು ಇಲ್ಲಿ ಹಿಂಗ್ ಇಡಾತಾರ್ರಿ ಅವ್ರ ಪ್ಲೇಟ್ಗಳು. ಊಟ ಮಾಡಕ್ ಬಂದ್ ಕೂತೇವ್ರಿ. ಗುರುದ್ವಾರ ಲಂಗರ್ ಅಂತಾರ ಇದಕ್ಕ. ಸೊ ನಾವ್ ಹೆಂಗ ಮಹಾ ಪ್ರಸಾದ ನಿಲಯ ಅಂತೀವಲ್ಲ, ಹಂಗ ಇವ್ರ ಲಂಗರ್ ಅಂತಾರ. ಸೊ ಇಲ್ಲಿ ಬಂದ್ ಕುಂತೇವಿ ಈಗ ಊಟಕ್ಕ. ಬರಾತಾರ ನೋಡ್ರಿ ನೀಡಾಕ. ನೋಡೋಣ್ರಿ, ಇಲ್ಲೇ ಊಟ ಮಾಡ್ಕೊಂಡ್ ಹೋಗೋಣ. ನೋಡ್ರಿ ಏನೇನ ಈ ತರ ಮಿಕ್ಸ್ಡ್ ಹಿಂಗ ರೈಸ್ ಐತಿ, ರೈಸ ದಾಲ ಪಲ್ಯಕ್ ಹಾಕ್ಯಾರ. ಮರಿ ಊಟ ಮಾಡೋಣ. ನೋಡ್ರಿ ನಾವ್ ಇಲ್ಲಿ ಹಾಟ್ ಸ್ಪ್ರಿಂಗ್ ಐತ್ಲ ಅಲ್ಲದೇವಿ. ಸೊ ಇಲ್ಲಿ ಏನಂತಂದ್ರ ಇವ್ರಿಗೆ ನೋಡ್ರಿ ಈ ತರ ಐತಿ ಶಿವನ ಮೂರ್ತಿ. ಸೊ ಇಲ್ಲಿ ಬಂದು ಗುರುನಾನಕ್ ಜಿ ಅವರು ಅವ್ರಿಗೆ ಸಿಖ್ಖರಿಗೆ ಅವ್ರಿಗೆ ಅಡಿಗೆ ಮಾಡಿರೋದ್ನ ಅವ್ರಿಗೆ ಅನ್ನ ಬೇಯ್ಸಾಕ ಅವ್ರಿಗೆ ಬೆಂಕಿ ಇರಲ್ಲ ಅಂತ. ಸೊ ಬೆಂಕಿ ಇರ್ಲಾರಕ್ಕ ಅವರು ಒಂದು ಇದನ್ನ ಇಟ್ಟ ತಪಸ್ಸೆ ಮಾಡಿ ಒಂದು ಕಲ್ಲು ಇಡ್ತಾರಂತೆ. ಕಲ್ಲು ಇಟ್ಕೊಳ್ಳೆ ಹಿಂಗ ಬಿಸಿ ನೀರಿಂದ ಇದನ್ನ ಚಾಲು ಆಕತಿ. ಸೊ ಆ ಬಿಸಿ ನೀರಿಂದ್ರೊಳಗ ಇವರು ಬಂದ ಇಲ್ಲಿ ಈ ಅನ್ನ ಇಟ್ರ, ಬರೀ ಅಕ್ಕಿ ಇಟ್ರ, ಸೊ ನೀರ್ ಹಾಕಿ ಅದು ತನಗೇನ ಬೇಯ್ದು ಬಿಡ್ತೈತಿ ಅನ್ನ. ಸೊ ನೋಡ್ರಿ ಈಗೆಲ್ಲ ಇಲ್ಲಿ ಬೈಸಾತಿರೋದ ಅದ ಅನ್ನನ ಬೈಸಾತಾರ ಈಗ. ನೋಡ್ರಿ ಅದ್ರಾಗ ಬರೀ ಅಕ್ಕಿ ಹಾಕಿಟ್ಟಾರ, ನೀರ ಅಕ್ಕಿ ಹಾಕಿಟ್ಟಾರ. 15 ನಿಮಿಷ ಇಟ್ರ ಅಂದ್ರ ತನಕ್ ತಾನ ಎಲ್ಲಾ ಬೈದ್ ಬಿಡ್ತೈತಿ ರೈಸ. ಸೊ ಈ ತರ ಆಗಿ ಅವ್ರಿಗೆ ಅಂದ್ರ ಗುರುನಾನಕ್ ಜಿ ಅವರು ಇಲ್ಲಿ ಬಂದು ಇಲ್ಲಿ ತಪಸ್ಸೆ ಮಾಡಿ ಅವ್ರ ಸಿಖ್ಖರಿಗೋಸ್ಕರ ಮಾಡಿ, ಸೊ ಅವ್ರಿಗೆ ಏನು ಬೆಂಕಿ ಇರಲ್ಲ, ಅದಕ್ಕೋಸ್ಕರ ಈ ಹಾಟ್ ಸ್ಪ್ರಿಂಗ್ ಅಂತ ಹೇಳಿ ಶಿವ ಇದ್ದವನ ಹಾಟ್ ಸ್ಪ್ರಿಂಗ್ ಆಗುತ್ತ. ಅದು ಎಲ್ಲಿ ಆಗುತ್ತ ಅಂತಂದ್ರ ಪಾರ್ವತಿ ನದಿ ಇದು. ಇದು ಇಲ್ಲಿ ಏನು ಹೋಗತೈತ್ಲ ಪಾರ್ವತಿ ದೇವಿ ನದಿ ಇದ. ಪಾರ್ವತಿ ನದಿ ದೇವಿ ಒಳಗ್ ಹಾಟ್ ಸ್ಪ್ರಿಂಗ್ ಬರುತ್ತೆ ಇದ. ಕಲ್ಲು ಒಂದ್ ಇಡ್ತಾರ, ಕಲ್ಲಿಟ್ಟು ತಪಸ್ಸೆ ಮಾಡ್ತಾರ, ತಪಸ್ಸೆ ಒಳಗಿಂದ ಹಾಟ್ ಸ್ಪ್ರಿಂಗ್ ಬರ್ತೈತಿ. ಸೊ ಹಂಗ ಹಾಟ್ ಸ್ಪ್ರಿಂಗ್ ಬಂದ ಕೂಡಲೇ ಈ ತರ ಈ ಥರ ಆಗುತ್ತೆ ಅವ್ರಿಗೆ. ಅವಾಗಿಂದ ಅವ್ರ ಇಲ್ಲೇ ಅಡುಗೆ ಮಾಡ್ಕೋಕ್ ಚಾಲೂ ಮಾಡ್ತಾರ. ಸೊ ಇದು ಅವ್ರದ್ದೊಂದು ಇದನ್ನದ ನಾವು ನಮ್ಮ ಇದ್ರೊಳಗೆ ಅಂತೂಲ ನಾವು ನಮ್ಮ ಹಳೆಯ ಕಾಲದ ದೇವಸ್ಥಾನಗಳು ಇರ್ತಾವಲ್ಲ, ಆ ಥರ ಇಲ್ಲಿ ಅದು ಗುರುನಾನಕ್ ಜಿ ಅವರು ತಪಸ್ಸೆ ಮಾಡಿ ಸೊ ಈ ಥರ ಒಂದು ಈ ಹಾಟ್ ಸ್ಪ್ರಿಂಗ್ ಅಂತೇಳಿ ಇದು ಉದ್ಭವ ಆಗಿರುತ್ತೆ. ಅದು ಪಾರ್ವತಿ ನದಿಯಿಂದ ಆಗಿರುತ್ತೆ. ಸೊ ನೋಡ್ರಿ, ಇಲ್ಲಿ ನೀವು ನೋಡ್ಬೋದ ಹೆಂಗ ರೈಸ್ ಬೈಲ್ ಆಗ್ತದ. ಏನೂ ಇಲ್ಲ, ಬಿಸಿ ನೀರೊಳಗೆ ಹಾಕಿದ್ರೆ ಅಷ್ಟು ಬಿಸಿ ಐತಿ. ನೋಡ್ಬೋದು ನೀವು ಎಷ್ಟು ಗಾಳಿ ಬರಾಯ್ತು ಅನ್ನೋದ. ಇದ ರೈಸನ್ನ ಇಲ್ಲಿ ಊಟ ಮಾಡಕ್ ಕೊಡಾಯ್ತೈತಿ ಮಂದಿಗೆಲ್ಲ. ಸೊ ನಾವು ಬೇಕಂದ್ರೆ ಇಂಥರದೊಂದು ತಗೊಂಡ ರೈಸ್ ಬೈಸ್ಕೊಂಡ ನಾವು ತಿನ್ಬೋದು. ನೋಡ್ರಿ, ಅನ್ನ ಆಗೈತಿ ನೋಡ್ರಿ ಈಗ. ಸ್ನೇಹ, ಸ್ನೇಹ, ಸ್ನೇಹ ನೋಡ್ರಿ ಇಲ್ಲಿ ಅನ್ನ ನೋಡ್ರಿ, ಅನ್ನ ಆಗೈತಿ ನೋಡ್ರಿ ಇಲ್ಲಿ. ಈ ಜೈ ಜೈ. ನೋಡ್ರಿ ಇಲ್ಲಿ ಅನ್ನ ಹೆಂಗ ಕುದ್ ಬಿಡೈತಿ ನೋಡ್ರಿ ಆಲ್ರೆಡಿ. ಸೊ ಈ ತರ ಹಿಂಗ ಅನ್ನ ಆಲ್ರೆಡಿ ಕುದ್ ಬಿಡೈತಿ. ಸೊ ಈ ತರ ಶಿವನ್ ಮೂರ್ತಿ ಐತಿ. ಈ ಪಾರ್ವತಿ ನದಿ ಬಾಜುಕ, ಪಾರ್ವತಿ ನದಿ ಬಾಜುಕ, ಹಾ ನಾ ತೋರ್ಸಿದೆ. ಪಾರ್ವತಿ ನದಿ ಬಾಜುಕ ಈ ತರ ಹಾಟ್ ಸ್ಪ್ರಿಂಗ್ ಆಗುತ್ತ. ಇದು ಗುರುನಾನಕ್ ಜಿ ಅವರ ಸಿಖ್ಖರಿಗೋಸ್ಕರ ಮಾಡಿರುವಂತ ಇದು ಒಂದು ತಪಸ್ಸಿದ. ನೋಡ್ರಿ ಹೆಂಗ ನಿಮ್ ಕಣ್ ಮುಂದೆ ನೋಡತ್ತೀರಿ ನೋಡ್ರಿ ಹೆಂಗೈತಿ ಅನ್ನ ಆಗತ್ತಂತಂದ್ರ ಯೋಚನೆ ಮಾಡ್ರಿ ಎಷ್ಟ ಪವರ್ ಇರ್ಬೋದ ಆ ಬೇಡಿಕೆ ಒಳಗ, ಆ ತಪಸ್ಸಿನೊಳಗ. ನಾವೆಲ್ಲ ಎಲ್ಲಿ ಇದನ್ನೆಲ್ಲ ಮಾಡಕ್ ಆಗ್ತೈತೇನ್ರಿ ಈಗಿನ ಕಾಲದಾಗ? ನೋಡ್ರಿ ಹೆಂಗ ನೋಡ್ರಿ ಇದು ಅವಾಗಿನ ಅವಾಗನ ಆಗೈತಿ ನೋಡ್ರಿ ಇದ. ಅವಾಗನ ಆಗೈತಿ ಇದು ಮೂರ್ತಿ, ಅವಾಗಿಂದನ ಐತಿ ಮೂರ್ತಿ. ಇದು ಟೆಂಪಲ್ನು ಪಾರ್ವತಿ ಮಾತಾ ಟೆಂಪಲ್ ರೀ ಇದ. ಸೊ ಅದ್ರ ಬಾಜುಕಿರ್ದು ಪಾರ್ವತಿ ದೇವಿ ನದಿ. ಸೊ ಇಲ್ಲಿ ಪಾರ್ವತಿ ನದಿ ಒಳಗ ಗುರುನಾನಕ್ ಜಿ ಅವರ ತಪಸ್ಸೆ ಮಾಡಿ ಹಾಟ್ ಸ್ಪ್ರಿಂಗ್ ಮಾಡಿರ್ತಾರ. ಹಾಟ್ ಸ್ಪ್ರಿಂಗ್ ಉದ್ಭವ ಆಗಿರುತ್ತ ನೋಡ್ರಿ. ನಾವು ರೈಸ್ ತಗೊಂಡ ಇಲ್ಲಿ ಮಾಡಾಕ ಇಟ್ಟೇವಿ. ಸೊ ಇಲ್ಲಿ ಬೇಡ್ಕೊಂಡ ರೈಸ್ ಅದನ್ನ ತಗೊಂಡ ಬೇಡ್ಕೊಂಡ್ ಇಟ್ಕೊಂಡ್ರ ಅವ್ರು ಎರಡು ಕೊಡ್ತಾರ. ಒಂದ್ ಇಲ್ಲೇ ಬಾಯ್ಲ್ ಮಾಡ್ಕೊಂಡ್ ತಿನ್ನೋದು, ಆಮೇಲೆ ಮನಿಗ್ ಹೋಗಿ ಒಂದ್ ಬಾಯ್ಲ್ ಮಾಡೋದು. ಸೊ ನಾವ್ ಬೇಡ್ಕೊಂಡ್ ಇಲ್ಲಿ ಬಾಯ್ಲ್ ಮಾಡ್ಕೋಬೇಕಾ. ಸೊ ನಾವ್ ಇಲ್ಲಿ ಹಾಕಿಯೋ ತೋರ್ಸನ್ ಬರ್ರಿ. ನೋಡ್ರಿ ಇಲ್ಲಿ. ಸೊ ಭಾಳ ಫುಲ್ ಮಂದಿ ಎಲ್ಲ ಇದನ್ ಮಾಡ್ಯಾರ್ರಿ. ನಮ್ದು ಇಲ್ಲಿ ಐತ್ ನೋಡ್ರಿ ರೈಸ, ಆದ ಕೂಡಲೇ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇದೆಲ್ಲ ಏನೈತ್ಲ, ಇಲ್ಲಿ ಊಟದ ಪ್ರಸಾದ, ಅನ್ನ ಪ್ರಸಾದ ಇರ್ತೈತ್ಲ, ಅದಕ್ಕೋಸ್ಕರ ರೈಸ್ ಮಾಡತ್ತಾರ್ರಿ ಇಲ್ಲಿ. ಇಷ್ಟು ದೊಡ್ಡ ದೊಡ್ಡ ಗಡಿಗೆ ಒಳಗ ನೋಡ್ರಿ, ಕಣ್ ಮುಂದನ ನೋಡತ್ತೀರಿ ನೀವು, ರೈಸ್ ಆಗತೈತಿ. ಇದು ಬಂದು ಗುರುನಾನಕ್ ಜಿ ಮತ್ತು ಶಿವನ ಮಹಾಕಾಳನ ಶಕ್ತಿ.